Dharmasthala ವ್ಯಾಪ್ತಿಯಲ್ಲಿ ಅಸ್ಥಿಪಂಜರಕ್ಕೆ ಶೋಧ ಮುಂದುವರಿತಾ ಇದೆ. Dharmasthala ವ್ಯಾಪ್ತಿಯಲ್ಲಿ ಇನ್ನೂ ಕೂಡ ಶೋಧ ಮುಂದುವರಿತಾ ಇದೆ. ಸೊ ಹಾಗಾಗಿ ಮೂರನೇ ದಿನವೂ ಕೂಡ ಹುಡುಕಾಟ ಮುಂದುವರಿಯುತ್ತೆ. 13 ಸ್ಥಳಗಳಲ್ಲಿ 5 ಕಡೆ ಆಗಿದ್ರು ಕೂಡ ಕುರುಹು ಸಿಗ್ತಾ ಇಲ್ಲ. ಒಟ್ಟು 13 ಸ್ಥಳಗಳನ್ನು ತೋರಿಸಿರುವ ದೂರುದಾರ. ಇನ್ನು 8 ಪಾಯಿಂಟ್ ಬಾಕಿ ಇದೆ. ಇಂದು ಎಷ್ಟು ಕಡೆ ಶೋಧ ಮಾಡ್ತಾರೆ ಹಾಗಾದ್ರೆ? ದಟ್ಟ ಕಾಡಿನಲ್ಲಿ ಮಳೆಯ ನಡುವೆ ನಿನ್ನೆ ತೀವ್ರ ಹುಡುಕಾಟ ಆಗಿದೆ. ನಿನ್ನೆ ಸ್ವಲ್ಪ ಮಳೆ ಇರಲಿಲ್ಲ, ಸ್ವಲ್ಪ ಪ್ರಮಾಣದ ಮಳೆ.
ಹ್ಮ್ ಹ್ಮ್
ಹಾಗಾಗಿ ಒಂದೇ ದಿನದಲ್ಲಿ 3 ಪಾಯಿಂಟ್ ಅನ್ನ ಅಗೆಯೋದಕ್ಕೆ ಸಾಧ್ಯ ಆಯಿತು. ಸೊ ಹಾಗಾಗಿ ಇವತ್ತು ಕೂಡ ಶೋಧ ಕಾರ್ಯ ಮುಂದುವರಿಯುತ್ತೆ. ಆ ಅನಾಮಿಕ ವ್ಯಕ್ತಿ ಹೇಳ್ತಾ ಇರುವಂತದ್ದು ನಿಕೇಶ್, ಪ್ರಣವ್ ಮೊಹಾಂತಿ ಜಾಗಕ್ಕೆ ಬರಬೇಕು, ಪ್ರಣವ್ ಮೊಹಾಂತಿ ಜಾಗಕ್ಕೆ ಬಂದ್ರೆ ಆಗ ನಾನು ರಿಕ್ವೆಸ್ಟ್ ಮಾಡ್ತೀನಿ ಅಂತ ಆತನ ಆಸೆ ಅಂತೆ.
ಹ್ಮ್ ಹ್ಮ್ ನಿನ್ನೆ ಬಂದಿದ್ರು. ಹ್ಮ್ ಹ್ಮ್ ಬಂದ್ರು.
ಅವ್ರು ನಿನ್ನೆ ಬಂದ್ರು, ಆದ್ರೆ ಏನ್ ನಿನ್ನೆ ಡಿಸೈಡ್ ಆಗಿದೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ನಿಯಮದ ಪ್ರಕಾರ ಕಾನೂನಿನ ಅನ್ವಯ ಅವ್ರೇನ್ ಮಾರ್ಕ್ ಮಾಡ್ಕೊಂಡು ಹೋಗಿದ್ದಾರೆ 1, 2, 3ರಿಂದ 13ರವರೆಗೂ, ಅಥವಾ ಎಕ್ಸ್ಟ್ರಾ ಮಾರ್ಕ್ ಮಾಡಿದ್ರೆ ಅಲ್ಲಿವರೆಗೂ ಕೂಡ ಅವರು 1, 2, 3 ಇದೇ ರೀತಿ ತೆಕ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಈಗ 1 ತೆಗೆದು 3 ತೆಗೆದು ಡೈರೆಕ್ಟ್ ಆಗಿ 11 ತೆಗೆಯೋಣ, 13 ತೆಗೆಯೋಣ, ಈ ರೀತಿ ಇಲ್ಲ.
ಹ್ಮ್ ಹ್ಮ್
ಒಂದು ವೇಳೆ ಈಗ ಸಿಗ್ತಾ ಇಲ್ವಲ್ಲ, ಆ ಒಂದು ನಿಯಮವನ್ನು ಬದಲಾಯಿಸಿದ್ರು ಬದಲಾಯಿಸಬಹುದು.
ಹ್ಮ್
ಇವತ್ತು ನೇರವಾಗಿ 9, 10 ಅನ್ನೋದು ತೆಗೆಯಲೂಬಹುದು, ಅಥವಾ 6ರಿಂದ ಆರಂಭಿಸಬಹುದು.
ಹ್ಮ್ ಹ್ಮ್.
ಹೇಗೂ ತೆಗಿತಾ ಇದ್ದಾರೆ. ಆದ್ರೆ ಕ್ಲೈಮ್ಯಾಕ್ಸ್ ಅಂದ್ರೆ 13. ಸೊ ಅದನ್ನು ನಾವೀಗ ಕಾದ್ ನೋಡ್ಬೇಕಾಗುತ್ತೆ. ನಿಮಗೇನ್ ಅನ್ಸುತ್ತೆ, ಇವತ್ತು ಸಿಗ್ಬೋದಾ ಹೇಗೆ?
ಎಸ್, ಖಂಡಿತ. ಯಾಕಂತ ಹೇಳಿದ್ರೆ ಸಿಗಬಹುದು ಅಥವಾ ಸಿಗದೆ ಇರಬಹುದು ಎನ್ನುವಂಥ ನಿರೀಕ್ಷೆ. ಆದ್ರೆ ಜನರಲ್ ಒಂದು ಆಶಾಭಾವನೆ ಬಂದಿರುವಂಥದ್ದು, ರವಿಕೆ ಸಿಕ್ತು, ID card ಸಿಕ್ತು, ಹಾಗೆ ಪಾನ್ ಕಾರ್ಡ್ ಸಿಕ್ತಂತ ಮಾತ್ರಕ್ಕೆ ಎಲ್ಲವೂ ಕೂಡ ಸಿಕ್ಕಿ ಬಿಟ್ಟಂಗಲ್ಲ.
ಹೌದು ಹೌದು.
ಯಾಕಂತ ಹೇಳಿದ್ರೆ ಅದು ಯಾರ್ದು ಬೇಕಾದ್ರೂ ಆಗಿರಬಹುದು. ಯಾಕಂತ ಹೇಳಿದ್ರೆ ಈಗಾಗಲೇ ಅದು ಧಾರ್ಮಿಕ ಕ್ಷೇತ್ರ, ಇಂಥ ಸಂದರ್ಭದಲ್ಲಿ ನೇತ್ರಾವತಿಯಲ್ಲಿ ಸ್ನಾನ ಮಾಡ್ತಾರೆ, ಬಟ್ಟೆಗಳನ್ನ ಅಲ್ಲೇ ಬಿಸಾಕ್ಬಿಟ್ಟು ಹೋಗ್ತಾರೆ. ಬೇರೆ ಬೇರೆ ಕ್ಷೇತ್ರದಲ್ಲಿ, ನೇತ್ರಾವತಿನೇ ಮಾತ್ರ ಅಲ್ಲ, ಬೇರೆ ಬೇರೆ ಕ್ಷೇತ್ರದಲ್ಲೂ ಕೂಡ ಇದೇ ಕಂಟಿನ್ಯೂಟಿ ಇರುತ್ತೆ ಧಾರ್ಮಿಕ ಕ್ಷೇತ್ರದಲ್ಲಿ. ಈಗ ಕಾಶಿಗೆ ಹೋಗ್ತಾರೆ, ಅಲ್ಲಿ ಸ್ನಾನ ಮಾಡಿಬಿಟ್ಟು ಬಟ್ಟೆನೂ ಬೇಕಾದ್ರೆ ಅಲ್ಲೇ ಬಿಟ್ಬಿಟ್ಟು ಹೋಗ್ತಾರೆ. ಅಂಥ ಪರಿಸ್ಥಿತಿಗಳಿರುತ್ತೆ. ಬಟ್ಟೆ ಸಿಕ್ತಂತ ತಕ್ಷಣ ಎಲ್ಲವೂ ಸಿಕ್ಕಂತ ಅಲ್ಲ. ಆದರೆ ಕೆಲವೊಂದು ಕಡೆ ಆಶಾಭಾವನೆ, ಓ ಸಿಕ್ಬಿಡ್ತಲ್ವಾ, ಇದನ್ನು ತನಿಖೆ ಮಾಡಬೇಕಾಗತ್ತೆ. ಅದೇನು ದೊಡ್ಡ ಈಸಿ ಮೆಥಡ್ ಅಂತೂ ಅಲ್ಲ. ಅದು ಬೇಕಾದ್ರೆ ಪ್ರವಾಹದಿಂದ ಬರಲಿ ಅಥವಾ ಸುನಾಮಿಯಿಂದನೇ ಬರಲಿ, ಈ ಒಂದು ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಸಿಕ್ಕರೂ ಕೂಡ ಅದನ್ನು ವಿಚಾರಣೆ ಮಾಡಲೇಬೇಕು. ಅದನ್ನೇ FSLಗೆ ಕಳಿಸ್ಕೊಡ್ತಾರೆ, ವಿಚಾರಣೆಯನ್ನು ನಡೆಸ್ತಾರೆ. ಬಹಳ ಪ್ರಮುಖವಾಗಿ ಇಲ್ಲಿ ಇನ್ ಕೇಸ್ ಯಾರೆಲ್ಲ ಕಾಣೆಯಾಗಿದ್ದಾರೆ ಅವರ ಹೆಸರೀಗ ವಾಪಸ್ ಲಿಸ್ಟ್ ಔಟ್ ಅಲ್ಲಿ ತೆಗಿಬೇಕಾಗತ್ತೆ. ಯಾರೆಲ್ಲ ಕಾಣೆಯಾಗಿದ್ದಾರೆ Dharmasthala ದಲ್ಲಿ, ಆ ವ್ಯಾಪ್ತಿಯಲ್ಲಿ ಕಾಣೆಯಾಗಿದ್ದಾರೆ, ಅವ್ರದ್ದು ಯಾರೆಲ್ಲ ಮನೆಯವರು ಏನು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅವರ ಹೆಸರುಗಳನ್ನ, ದಾಖಲಾತಿಗಳನ್ನ ತೆಗಿಬೇಕಾಗತ್ತೆ. ಅವ್ರ ಮನೆಯವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಜೊತೆಗೆ ಈಗ ಫೋಟೋಸ್ಗಳಂತ ಇರ್ತವೆ. ಈಗ ಈ ಹಿಂದೆನೂ ಕೂಡ ಫೋಟೋಸ್ಗಳು ಇರ್ತವೆ. ಯಾಕಂತ ಹೇಳಿದ್ರು ಒಬ್ರು ಕಾಣೆ ಆದಂಥ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡುವಂಥ ಸಂದರ್ಭದಲ್ಲಿ ಪೊಲೀಸ್ನವರು ಕೂಡ ಫೋಟೋಗಳನ್ನ ತೆಗಿತಾರೆ. ಯಾಕಂತ ಹೇಳಿದ್ರೆ ಬೇಕಲ್ವ ಅವರಿಗೆ, ಕಾಣೆಯಾದವರು ಇಂತಿಂತರು ಅಂತ ಹೇಳ್ಕೊಂಡು. ಸೊ ಇಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಫೋಟೋಸ್ಗಳು ಕೂಡ ಸಿಗ್ಬೋದು ನಮಗೆ. ನಮ್ಮ ರಿಪೋರ್ಟರ್ ಕೂಡ ಅದನ್ನು ಕಲೆಕ್ಟ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಸುಜಾತ ಭಟ್ ಅವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ರು.
ಹ್ಮ್ ಹ್ಮ್
ಅವ್ರ ಮಗಳು ಅನನ್ಯ ಭಟ್ ಈ ಹಿಂದೆ ಅವಳು ಮೆಡಿಕಲ್ ಕಾಲೇಜಲ್ಲಿ ಕಲಿತಾ ಇರುವಂಥದ್ದು, ಕಾಲೇಜಲ್ಲಿ ಕಲಿತಾ ಇದ್ದಾಳೆ ಅಥವಾ ಸ್ಕೂಲ್ ಅಡ್ಮಿಷನ್ ಆಯ್ತು ಅಂತ ಹೇಳಿದ್ರೆ ಒಂದು ಫೋಟೋ ಸಿಗುತ್ತೆ.
ಎಸ್.
ಸೊ ಅವಳು ಫೋಟೋನೂ ಬೇಕು. ನಮ್ಮ ರಿಪೋರ್ಟ್ರಿಗೆ ಕೂಡ ಹೇಳಿದ್ವಿ ಆ ಫೋಟೋಸನ್ನು ಕಲೆಕ್ಟ್ ಮಾಡುವಂಥ ನಿಟ್ಟಿನಲ್ಲಿ ನೋಡೋಣ ಅವ್ರ ಫೋಟೋ ಸಿಗುತ್ತಾ ಇಲ್ವಾ ಅಂತ. ಯಾಕಂದ್ರೆ ತೋರಿಸ್ಬೇಕು ಅನನ್ಯ ಭಟ್ ಅವರು ಯಾರು, ಏನು, ಏನು ಕತೆ ಅಂತ ಹೇಳ್ಕೊಂಡು. ಆದರೆ 13-12 ವರ್ಷಗಳ ನಂತರ ಈತ ಬಂದ್ಕೊಂಡು ಇಲ್ಲಿಲ್ಲೇ ಇದೆ ಅಂತ ತೋರಿಸಿದ್ದಾನೆ. ಆದರೆ ಇನ್ನೂ ಕೂಡ ಬುರುಡೆ ಸಿಕ್ಕಿಲ್ಲ. ಹಾಗಾದ್ರೆ ಏನ್ ಕತೆ ಅನ್ನುವಂಥದ್ದು ಕೂಡ ಮುಂದಿನ ಆಲೋಚನೆ ಕೂಡ ಬಿಟ್ಟಿರುವಂಥದ್ದು. ಇನ್ನೊಂದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ.